20ಕ್ಕೂ ಹೆಚ್ಚು ಪ್ರವಾಸಿಗರು ಬಲಿಯಾಗಿದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಹೌದು, ಉಗ್ರರ ದಾಳಿ ಬಹಳ ದೊಡ್ಡ ಮಟ್ಟದಲ್ಲಿ ನಡೆದಿದೆ. ಯಾಕೆಂದ್ರೆ ನಮ್ ಜೊತೆಗೆ ಮಾತನಾಡ್ತಾ ಇದ್ದಂತ ಪಲ್ಲವಿ ಅವರು ಹೇಳ್ತಾ ಇದ್ದಂತ ಪ್ರಕಾರವಾಗಿ 500ಕ್ಕಿಂತ ಹೆಚ್ಚಿನ ಮಂದಿ ಇದ್ವು, ಬಂದು ರ್ಯಾಂಡಮ್ಲಿ ಗುಂಡಾರಿಸಿದ್ದಾರೆ ಎಲ್ರ ಮೇಲೆ ಅಂತ ಹೇಳ್ತಾ ಇದ್ರಲ್ಲ. ಹಾಗಾಗಿ ಸಾವಿನ ಸಂಖ್ಯೆ ಬಹಳ ಹೆಚ್ಚಾಗ್ಬೋದಾ ಅನ್ನುವಂಥದ್ದು ಆತಂಕ ಕೂಡ ಇತ್ತು. ಆಮೇಲೆ ಕೆಲವು ವಿಡಿಯೋಗಳಲ್ಲಿ ಎಲ್ಲೆಂದರಲ್ಲಿ ಮೃತದೇಹಗಳು ಬಿದ್ದಿರುವಂಥದ್ದನ್ನ ಕೂಡ ನಾವು ನೋಡ್ತಾ ಇದ್ವಿ. ಈಗ ಹೌದು, ಆ ಅನುಮಾನಕ್ಕೆ ತಕ್ಕ ಹಾಗೆ 20ಕ್ಕೂ ಹೆಚ್ಚು ಪ್ರವಾಸಿಗರು ಬಲಿಯಾಗಿದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಬಹುಶಃ ಇತ್ತೀಚಿನ ವರ್ಷಗಳಲ್ಲಿ ಭಾರತ ನೋಡಿರುವಂತಹ ದೊಡ್ಡ ಅಟ್ಯಾಕ್ ಇದು. 7 ಮಂದಿ ಉಗ್ರರು ಬಂದು ಹೀಗೆ 20ಕ್ಕಿಂತ ಹೆಚ್ಚಿನ ಮಂದಿಯನ್ನ ಕೊಂದು ಹೋಗಿದ್ದಾರೆ ಅಂತ ಅಂದ್ರೆ ಏನರ್ಥ ಇದು? ಇತ್ತೀಚಿನ ದಿನಗಳಲ್ಲಿ ಜಮ್ಮು ಕಾಶ್ಮೀರಕ್ಕೆ ಹೋಗುವಂತ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಕಾರಣ ಅಲ್ಲಿ ಸೇಫ್ಟಿ ಇದೆ ಅನ್ನುವಂಥ ಕಾರಣ. ಆದ್ರೆ ಪಲ್ಲವಿ ಅವರು ಹೇಳ್ತಾ ಇದ್ರು, ಅವ್ರೇನೋ ಆ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅನ್ನುವಂತ ಪ್ರದೇಶದ ಕಡೆಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ರೀತಿಯಾದಂತ ಫೋರ್ಸ್ ಇರಲಿಲ್ಲ, ಸೇನೆಗೆ ಸಂಬಂಧಪಟ್ಟಾಗಿನ ಸಿಬ್ಬಂದಿ ಮತ್ತೆ ಯಾರೋ ಇಲ್ಲ, ಅಲ್ಲಿ ಯಾರೂ ಇರಲಿಲ್ಲ ಅನ್ನುವಂಥದ್ದನ್ನ ಹೇಗೆ ಸಾಧ್ಯ ಆಯ್ತು ಇದು? ಸೊ ಇಂಥ ಒಂದು ಸನ್ನಿವೇಶವನ್ನೇ ಕಾಯ್ತಾ ಇದ್ದಂತ ಉಗ್ರರು ಏಕಾಏಕಿ ನುಗ್ಗಿ ಕಂಡ ಕಂಡವ್ರ ಮೇಲೆ ಗುಂಡು ಹಾರಿಸಿದ್ದಾರೆ. ನೀನು ಮುಸ್ಲಿಮಾ, ನೀನು ಹಿಂದೂನಾ ಕೇಳಿ, ಅದರಲ್ಲೂ ಹಿಂದೂ ಅಂತ ಹೇಳ್ದಂಥವ್ರನ್ನ ಹೆಚ್ಚಾಗಿ ಟಾರ್ಗೆಟ್ ಮಾಡಿ ಇಲ್ಲಿ ಹೊಡೆದು ಉರುಳಿಸಿದ್ದಾರೆ ಅಂತೇಳಿ ಅಲ್ಲಿನ ಕೆಲವರು ಆ ಸ್ಥಳದಲ್ಲಿದ್ದಂಥವ್ರೇ ಹೇಳ್ತಾ ಇದ್ರು. ಕೇವಲ ಅಲ್ಲಿ ಗಂಡಸರನ್ನ ಮಾತ್ರ ಹೊಡೆದಿದ್ದಾರೆ, ಪುರುಷರನ್ನ ಅಂತ ಅಂದ್ರೆ ಮಹಿಳೆಯರನ್ನ ಮಕ್ಕಳನ್ನ ಹೊಡೆದಿಲ್ಲ. ಅದರಲ್ಲೂ ಈ ಜಮ್ಮು ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಬರುವಂತ ಸಂದರ್ಭದಲ್ಲಿ ಆಗ್ತಾನೆ ಮದುವೆ ಆದಂಥವ್ರು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗ್ತಾರೆ, ಅಂಥವ್ರು ಕೂಡ ಹುಡುಕಿ ಹುಡುಕಿ ಹೊಡೆದಿದ್ದಾರೆ. ಕೇವಲ ಗಂಡನ್ ಮಾತ್ರ ಹೊಡೆದಿದ್ದಾರೆ.